ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ pandithkartik ಡಿಆರ್ ಹನುಮದುರ್ಗಾರಾಧಕರು. ಇವತ್ತಿನ ವಿಷಯ ನಾವು ಬಂದಿರುವಂಥದ್ದು ಶತ್ರು ಸಂಹಾರದ ಬಗ್ಗೆ. ಬಹಳ ಜನ ಹೇಳುವಂಥದ್ದು, ಗುರುಗಳೇ ನಮಗೆ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಬಿಡ್ತಾ ಇಲ್ಲ, ನಮಗೆ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ಬಿಡ್ತಾ ಇಲ್ಲ, ಯಾವುದ್ರಲ್ಲೂ ನಮಗೆ ಏಳಿಗೆ ಅನ್ನುವಂಥದ್ದು, ಯಾವುದ್ರಲ್ಲೂ ನಮಗೆ ಒಂದು ಒಳ್ಳೆಯ ಅಭಿವೃದ್ಧಿ ಅನ್ನುವಂಥದ್ದು ಕಾಣ್ತಾ ಇಲ್ಲ ಗುರುಗಳೇ, ಏನು ಮಾಡೋದು ಈ ಕೆಲಸಕ್ಕೆ ಅಂತ ನೀವು ಕೇಳೋದಾದರೆ, ನೋಡಿ, ನಮ್ಮಲ್ಲಿ ನದಿ ತೀರದಲ್ಲಿ ಕೆಲವು ಮಾಡುವಂಥ ಕೆಲವು ಸಣ್ಣ ತಂತ್ರಸಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನದಿ ತೀರದಲ್ಲಿ ಯಾರು ಶತ್ರು ಬಾಧೆಯಿಂದ ಬಹಳ ಸಮಸ್ಯೆ ಅನುಭವಿಸ್ತಾ ಇರ್ತಾರೋ ಅವರು ನದಿ ತೀರದ ಈ ತಂತ್ರವನ್ನು ಮಾಡಿದ್ದೇ ಆದಲ್ಲಿ 100%, ನಾನು ಹೇಳ್ತೇನೆ 100% ಇದರ ರಿಸಲ್ಟನ್ನು ನೀವು ನೋಡೇ ನೋಡ್ತೀರಾ. ಹಾಗಾದರೆ ಯಾವುದ ತಂತ್ರ, ಯಾವುದ ತಂತ್ರಸಾರ ಅನ್ನೋದಾದರೆ, ನೋಡಿ, ನಿಮ್ಮ ಮನೆಯಲ್ಲಿ ಭಾನುವಾರದ ದಿನ ರಾಹುಕಾಲದಲ್ಲಿ ಒಂಬತ್ತು ಒಂಬತ್ತೇ ಒಂಬತ್ತು ಒಂಬತ್ತು ಕೆಂಪು ಮೆಣಸಿನಕಾಯಿಯನ್ನು ತಗೊಂಡು ಅದ್ರ ಮೇಲೆ ನಿಮ್ಮ ಶತ್ರುಗಳ ಹೆಸರನ್ನು ಮೆನ್ಷನ್ ಮಾಡಿ ಅದನ್ನು ರಾಹುಕಾಲ ಮುಗಿಯೋದ್ರೊಳಗೆ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ರಾಹುಕಾಲ ಮುಗಿಯೋದ್ರೊಳಗೆ 9 ಕೆಂಪು ಮೆಣಸಿನಕಾಯಿಗೆ ಶತ್ರುಗಳ ಹೆಸರನ್ನು ಬರೆದು ಆ ನಂತರದಲ್ಲಿ ಅದಕ್ಕೆ ದುರ್ಗಾ ಗಾಯತ್ರಿಯನ್ನು, ದುರ್ಗಾ ಗಾಯತ್ರಿ ಯಾವುದು ಅಂತಂದರೆ ನೋಡಿ, ಕಾತ್ಯಾಯನ ವಿದ್ಮಹಿ ಕನ್ಯೆ ಕುಮಾರಿ ಧೀಮಹಿ ತನ್ನೋ ದುರ್ಗ ಪ್ರಚೋದಯಾತ್ ಮಮ ಸರ್ವ ಶತ್ರು ಸಂಹಾರಯ ಸಂಹಾರಯ ಹುಂ ಫಟ್ ಸ್ವಾಹ. ನೆನ್ಪಿಟ್ಕೊಳ್ಳಿ, ಈ ಮಂತ್ರವನ್ನು ನೀವು ಆ ಒಂದು 9 ಮೆಣಸಿನಕಾಯಿನ ಮೇಲೆ ಬರೆದು, ಹೆಸರನ್ನು ಬರೆದು 9 ಮೆಣಸಿನಕಾಯಿಯನ್ನು ತಮ್ಮ ಎರಡೂ ಕೈಗಳಲ್ಲಿ, ರಾಹುಕಾಲದಲ್ಲೇ ಮಾಡಬೇಕು ನೆನ್ಪಿಟ್ಕೊಳ್ಳಿ, ಎರಡೂ ಕೈಗಳಲ್ಲಿ ಹೀಗೆ ಹಿಡಿದು ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಬೇಕು. ಅಥವಾ ನಿಮ್ಮ ಮನೆಯಲ್ಲೇ ದುರ್ಗೆಯ ಫೋಟೋವನ್ನು ಇಟ್ಟು ತುಪ್ಪದ ದೀಪವನ್ನು ಅಥವಾ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಆ 9 ಮೆಣಸಿನಕಾಯಿಗಳನ್ನು ಕೈಲಿಡ್ಕೊಂಡು ಸಂಪೂರ್ಣವಾಗಿ ಮನಸ್ಸೋ ಇಚ್ಛೆಯಿಂದ ತಮಗೆ ಬಾಧೆ ಕೊಡ್ತಿರುವಂತಹ ತಮ್ಮ ಶತ್ರುಗಳನ್ನು, ಸ್ಮರಿಸಿ, ತಾಯಿಯನ್ನು ಸ್ಮರಿಸಿ ಆ ಮಂತ್ರವನ್ನು 21 ಬಾರಿ ಹೇಳಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, 21 ಬಾರಿ ನಾನು ಹೇಳಿದಂಥ ಮಂತ್ರವನ್ನು ಹೇಳಿ ಆನಂತರದಲ್ಲಿ ಆ ಮೆಣಸಿನಕಾಯಿಯನ್ನು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ, ಇಷ್ಟನ್ನು ಸಹ ರಾಹುಕಾಲ ಮುಗಿಯೋದ್ರೊಳಗೆ ಮಾಡಬೇಕು. ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಬಿಳಿ ಸಾಸಿವೆ ಜೊತೆ ಅದನ್ನು ಸೇರಿಸ್ಬೇಕು. ಕಪ್ಪು ಬಟ್ಟೆಗೆ ಸ್ವಲ್ಪ ಬಿಳಿ ಸಾಸಿವೆ ಹಾಕಿ ಆ 9 ಮೆಣಸಿನಕಾಯಿಗಳನ್ನು ಅದರೊಳಗೆ ಹಾಕಿ ತೆಗೆದುಕೊಂಡು ಬಂದು ಬರಬೇಕಾದ್ರೆ ನಿಮ್ಮ ಮನೆಯ ಎಲ್ಲ ಮೂಲೆಗಳು ಸಹ ನಿವಾರಿಸ್ಕೊಂಡು ತರಬೇಕಾಗತ್ತೆ. ಮನೆಯ ಬಾಗಿಲು, ದೇವರ ಮನೆ, ಅಡುಗೆ ಕೋಣೆ, ಮಲಗುವ ಕೋಣೆ, ವಿಶ್ರಾಂತಿ ತಗೊಳ್ಳುವ ಕೋಣೆ ಎಲ್ಲದಕ್ಕೂ ಸಹ ನಿವಾರಿಸ್ಕೊಂಡು ಮನೆಯ, ನಮ್ಮಲ್ಲಿ ತಲೆಬಾಗಿಲು ಅಂತ ಕರೀತೀವಿ, ಹೆಬ್ಬಾಗಿಲು ಅಂತ ಕರೀತೀವಿ, ಮನೆಯ ಹೆಬ್ಬಾಗಿಲು, ಮನೆಯ ತಲೆಬಾಗಿಲಿಗೆ ಮೇಲಿಂದ ಕೆಳಗೆ 3 ಬಾರಿ ನಿವಾರಿಸ್ಕೊಂಡು ಅದನ್ನು ತೆಗೆದುಕೊಂಡು ಬಂದು ಹೊಳೆಯ ಹತ್ರ ನೀವು ನಿಮ್ಮ ತಿಳಿದಿರುವಂಥ ಹೊಳೆ ಹತ್ರ ಅದನ್ನು ಹರಿದು ಬಿಡೋದ್ರಿಂದ ನಿಮ್ಮ ಶತ್ರುಗಳು ನಿಮ್ಮಿಂದ ತನ್ನಿಂತಾನೇ ದೂರ ಆಗ್ತಾರೆ. ಅವ್ರಿಗೂ ತೊಂದರೆ ಆಗಲ್ಲ, ನಿಮಗೂ ತೊಂದರೆ ಆಗಲ್ಲ. ನೆನ್ಪಿಟ್ಕೊಳ್ಳಿ, ಯಾವ ಶತ್ರುಗಳಿಂದ ನೀವು ಬಹಳ ಸಮಸ್ಯೆ ಅನುಭವಿಸ್ತಾ ಇದ್ದೀರೋ ಆ ಶತ್ರುಗಳು ತನ್ನಿಂತಾನೇ ನಿಮ್ಮಿಂದ ದೂರ ಆಗ್ತಾರೆ. ಯಾರಿಗೆ ನಾವು ಇನ್ನೊಬ್ಬರಿಗೆ ಸಮಸ್ಯೆ ಮಾಡಬಾರ್ದು ಅನ್ನೋ ಮನೋಭಾವನೆ ಇರುತ್ತೋ ಅವರು ಈ ತಂತ್ರವನ್ನು ಸಿಂಪಲ್ಲಾಗಿ ಮಾಡಿರಿ, ಬಹಳ ಕಷ್ಟಪಡಬೇಡಿ, ಸಿಂಪಲ್ಲಾಗಿ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ರಾಹು ಕಾಲದಲ್ಲೇ ಇಷ್ಟನ್ನು ಮುಗಿಸ್ಬೇಕು. ಹೊಳೆಗೆ ತಗೊಂಡು ಹೋಗಬೇಕು, ಅಲ್ಲಿ ಗಂಗಾದೇವಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಂಗಾದೇವಿ ಪಾರ್ವತಿ ಸ್ವರೂಪ, ಆಕೆ ಪ್ರಾರ್ಥನೆ ಮಾಡ್ಕೊಳ್ಳಿ, ನನ್ನ ಶತ್ರುಗಳು ನಿನ್ನ ಜೊತೆಯೇ ಹರಿದು ಹೋಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಆ ಗಾಯತ್ರಿಯನ್ನು 21 ಸಾರಿ ಮನೆಯಲ್ಲಿ ಜಪ ಮಾಡುವಂಥದ್ದು ತಂದು ಹರಿಯುವ ನೀರಿಗೆ ಬಿಟ್ಟು ನಮಸ್ಕಾರ ಮಾಡಿ ಹಿಂತಿರುಗಿ ನೋಡಿದಲ್ಲಿ ಮನೆಯಲ್ಲಿ ಹೋಗಿ ನೀರು ಹೇಗೆ ಹರಿದು ಹೋಗುತ್ತೋ ಅದೇ ಥರ ನಿಮ್ಮ ಶತ್ರು ಸಹ ತನ್ನಿಂತಾನೇ ಅವ್ರಿಗೂ ಸಮಸ್ಯೆ ಆಗದೆ ನಿಮಗೂ ಸಮಸ್ಯೆ ಆಗದೆ ವಿಶ್ವಾಸದಲ್ಲಾರು ದೂರ ಆಗ್ಬೋದು, ತನ್ನಿಂತಾನೇ ಸುಮ್ಮನೆ ಆಗ್ಬೋದು. ಈ ತಂತ್ರವನ್ನು ಮಾಡಿ ನಿಮ್ಮ ಪರೀಕ್ಷೆಯನ್ನು ನೀವೇ ಮಾಡ್ಕೊಳ್ಳಿ. ನಮಸ್ಕಾರ.
ಎಷ್ಟು ಸಾಹಸವಂತ ನೀನೇ ಬಲವಂತ.